ಹಾಯ್, ಹಲೋ, ನಮಸ್ಕಾರ. ನಾನು Deepika. Welcome back to my YouTube channel. ನಾನಿವತ್ತು ಮನೆಯಲ್ಲೇ ಸಿಗುವಂಥ ಈ 4 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಜಿಲೇಬಿನ ಹೇಗೆ ಪ್ರಿಪೇರ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಜಿಲೇಬಿ ಪ್ರಿಪೇರ್ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಮೈದಾ ಹಿಟ್ಟು, ಸ್ವಲ್ಪ ಮೊಸರು, ಹಾಗೆ ಸಕ್ಕರೆ, ಹಾಗೆ ಸೋಡಾ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ನೀವೇ ಮನೆಯಲ್ಲೇ ಆರಾಮಾಗಿ ಜಿಲೇಬಿನ ಮಾಡಿಕೊಂಡು ತಿನ್ಬೋದು. ಪ್ರೊಸೀಜರ್ ಏನೇನು ಮತ್ತೆ ಹೇಗೆ ಮಾಡೋದಂತೆಲ್ಲ ನೋಡ್ಕೊಂಬರೋಣ ಬನ್ನಿ.
ಫಸ್ಟು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಕಪ್ಪಲ್ಲಿ ಮೆಷರ್ ಮಾಡಿಕೊಂಡು ಶುಗರ್ನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಮೆಷರ್ ಮಾಡಿಕೊಂಡು ಹಾಫ್ ಕಪ್ ವಾಟರ್ನ ತೊಗೊಂಡಿದ್ದೀನಿ. ನೀವು ಅಷ್ಟೇ 1 ಕಪ್ನ ಮೆಷರ್ಮೆಂಟಿಗೆ ಅಂತ ಇಟ್ಕೊಂಡು ಅದೇ ಕಪ್ಪಲ್ಲಿ ತೊಗೊಳ್ಳಿ. ನೀರಲ್ಲಿ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಹಾಕಿ, 1 ಇಲ್ಲಾಂದರೆ 2 ಏಲಕ್ಕಿ ಹಾಕಿ. ಈ ಪಾಕ ತೆಗೆಯೋ ಪ್ರೊಸೀಜರ್ನ ನೀವು ಫುಲ್ಲು ಲೋ ಫ್ಲೇಮಲ್ಲೇ ಮಾಡಬೇಕು. ಅವಾಗವಾಗ ಚೆಕ್ ಮಾಡ್ತಾಯಿರಿ ಪಾಕ ಬಂದಿದೆಯಾ ಇಲ್ವಾ ಅಂತಂದ್ಬಿಟ್ಟು. ಯಾವ ಕನ್ಸಿಸ್ಟೆನ್ಸಿಗೆ ಬರಬೇಕಂತಂದರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರಬೇಕು. ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಬರಬೇಕು. ಹೀಗಾದಮೇಲೆ ಪಾಕ ಬಂದಿದೆ ಅಂತ ಇದನ್ನು ಸಪ್ರೇಟಾಗಿ ಎತ್ತಿಟ್ಬಿಡಿ. ನೆಕ್ಸ್ಟು ನಾವು ಜಿಲೇಬಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು 1 ಕಪ್ ಆಲ್ ಪರ್ಪಸ್ ಪೌಡರ್ ತೊಗೊಂಡಿದ್ದೀನಿ, ಅಂದರೆ ಮೈದಾ ಹಿಟ್ಟು. ಅದೇ ಕಪ್ಪಲ್ಲಿ ಮೆಷರ್ ಮಾಡ್ಕೊಂಡು ನಾನು 3/4 ಕಪ್ಪು ಇಲ್ಲ ಅಂತಂದರೆ ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ನಾವು ಮೊಸರು ಆ್ಯಡ್ ಮಾಡೋದ್ರಿಂದ ಫರ್ಮೆಂಟೇಷನ್ಗೆ ನೀಡೋದೇನು ಬೇಡ. ನೀವು ನಿಂಬೆಹಣ್ಣು ಜ್ಯೂಸ್ ಆದರೂ ಹಾಕ್ಕೋಬೋದು. ನಿಮಗೆ ಕಲರ್ ಬೇಕು ಅಂತಂದರೆ ಫುಡ್ ಕಲರ್ ಪೌಡರು, ಇಲ್ಲ ಅಂತಂದರೆ ಕೇಸರಿ, ಇಲ್ಲ ಅಂತಂದರೆ ಟರ್ಮರಿಕ್ ಪೌಡರ್ನ ಹಾಕ್ಕೋಬೋದು. ಇಲ್ಲ ನನಗೆ ಕಲರ್ ಬೇಡ ಅಂತಂದರೆ ವೈಟ್ ಹಾಗೇ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಬೇಕಿಂಗ್ ಸೋಡಾನೂ ಹಾಕ್ಬೋದು, ಇಲ್ಲ ಈನೂ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಈ ಬ್ಯಾಟರ್ ಯಾವ ಥರ ಇರಬೇಕು ಅಂತಂದರೆ ತುಂಬ ತಿಕ್ಕಾಗೂ ಇರಬಾರ್ದು, ತುಂಬ ತಿನ್ನಾಗೂ ಇರಬಾರ್ದು. ಆ ಥರ ರೆಡಿ ಮಾಡಿಟ್ಕೊಂಡು ಇದನ್ನು 1 ಅವರ್ ಹಾಗೆ ಇಟ್ಬಿಡಿ. 1 ಅವರ್ ಆದಮೇಲೆ ನಿಮ್ಮ ಹತ್ರ ಸ್ಕ್ವೀಸ್ ಬಾಟಲ್ ಇದ್ದರೆ, ಇಲ್ಲ ಅಂತಂದರೆ ಈ ಥರ ಒಂದು ತಿಕ್ಕಾಗಿರೋ ಕವರ್ಗೆ ಹಾಕ್ಕೊಳ್ಳಿ. ಸ್ಕ್ವೀಸ್ ಬಾಟಲ್ಗೆ ಹಾಕ್ಕೊಂಡ್ರೆ ಇನ್ನು ನೀವು ಈಸಿಯಾಗಿ ಜಿಲೇಬಿನ ಹಾಕ್ಬೋದು. ರೆಡಿ ಮಾಡ್ಕೊಂಡಾದಮೇಲೆ ಎಣ್ಣೆ ಎಲ್ಲ ಕಾಯ್ದಾದಮೇಲೆ, ತುಂಬ ಕಾಯ್ದಿರಬಾರ್ದು ಎಣ್ಣೆ, ಮೀಡಿಯಮ್ ಆಗಿರಬೇಕು. ಎಣ್ಣೆ ಒಳಗಡೆ ಹಾಕಿ. ಫಸ್ಟ್ ಟೈಮ್ ಮಾಡೋದ್ರಿಂದ ಶೇಪ್ ಅಷ್ಟಾಗಿ ಬರಲ್ಲ, ತಲೆ ಕೆಡಿಸ್ಕೋಬೇಡಿ. ಟೇಸ್ಟ್ ಚೆನ್ನಾಗಿದ್ರೆ ಓಕೆ. ಈ ಥರ ಎಣ್ಣೆನಲ್ಲಿ ಹಾಕ್ಕೊಂಡಾದಮೇಲೆ ಒಂದೊಂದು ಸೈಡನ್ನ ನೀವು 2ರಿಂದ 3 ನಿಮಿಷ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ. ಎರಡೂ ಕಡೆ ಫ್ರೈ ಮಾಡಿ 2ರಿಂದ 3 ನಿಮಿಷ ತಗೊಳ್ಳುತ್ತೆ.
ಫ್ರೈ ಮಾಡಾದಮೇಲೆ ಅದನ್ನು ನೀವು ಇಮ್ಮಿಡಿಯೇಟಾಗಿ ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಸಕ್ಕರೆ ಪಾಕ ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಅದು ಸ್ವಲ್ಪ ವಾರ್ಮ್ ಆಗಿರಬೇಕು. ಇಮಿಡಿಯೇಟಾಗಿ ಹಾಕಾದ್ಮೇಲೆ ಒಂದು 20ರಿಂದ 30 ಸೆಕೆಂಡ್ ಅದರೊಳಗಡೆ ಡಿಪ್ ಮಾಡಿ. ತುಂಬ ಹೊತ್ತು ಬಿಡಬೇಡಿ, ತುಂಬ ಮೆತ್ತಗೆ ಆಗಿಬಿಡುತ್ತೆ. ಸೊ ಒಂದು 20ರಿಂದ 30 ಸೆಕೆಂಡ್ ಡಿಪ್ ಮಾಡಾದಮೇಲೆ ಅದನ್ನು ತೆಗೆದ್ಬಿಡಿ. ನೋಡಿದ್ರಲ್ಲ ಜಿಲೇಬಿ ಮಾಡೋದು ಎಷ್ಟು ಈಸಿ ಪ್ರೊಸೀಜರ್ ಅಂತ ಅಂದ್ಬಿಟ್ಟು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಓಕೆ, ಜಿಲೇಬಿ ಎಲ್ಲ ಆದಮೇಲೆ ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಿಲೇಬಿ.
ಟ್ರಸ್ಟ್ ಮೀ, ನಾನು ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.